ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾರು?
ಈಗ ಮಾನ್ಯ SP madam ರವರು ಆಟ ಆಡೋದ್ರ ಮೂಲಕ.
ಈ ವರ್ಷದ ಪೊಲೀಸ್ ಕ್ರೀಡಾಕೂಟದ ಮುಂಚೆ ಪ್ರತಿ ವರ್ಷವೂ ಸಹ media, revenue peoples, revenue officers ಮತ್ತು ಪೊಲೀಸ್ ಆಫೀಸರ್ಸು ಒಂದು ಸೌಹಾರ್ದತೆಗೆ ಒಂದು ಕ್ರಿಕೆಟ್ ಆಡುವಂಥದ್ದು ಒಂದು ಪದ್ಧತಿ ಇತ್ತು. ಲಾಸ್ಟ್ ಟೈಮ್ ಸಹ ಆಯೋಜಿಸಲಾಗಿತ್ತು, ಕಾರಣಾಂತರದಿಂದ ಅದನ್ನು ಕ್ಯಾನ್ಸಲ್ ಮಾಡಿದ್ದು. ಈ ಸತಿ ಯಾವುದೇ ರೀತಿಯ ಥರ ಕ್ಯಾನ್ಸಲ್ ಆಗಬಾರ್ದು ಲಾಸ್ಟ್ ಮಿನಿಟಲ್ಲಿ ಅಂತ ಹೇಳಿ ಮೊದಲನೇ ನಾವು ಡಿಸೈಡ್ ಮಾಡಿ ಈ ದಿನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ತಂಡಕ್ಕೂ ನಾನು ಆಲ್ the best ತಿಳಿಸ್ತೇನೆ.
ಪ್ರತಿ ವರ್ಷ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಏನು ನಡೆಯುತ್ತೆ, ಆ ಸಂದರ್ಭದಲ್ಲಿ ಪೊಲೀಸ್ ಮತ್ತು ಪತ್ರಕರ್ತರ ನಡೆಯುವ ಸೌಹಾರ್ದ ಒಂದು ಸಂಬಂಧ ಬೆಳೆಸೋಕ್ಕೋಸ್ಕರ ಕ್ರಿಕೆಟ್ ಪಂದ್ಯಾವಳಿನ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಒಂದು ತಂಡ ಒಂದು ಮೊದಲ ಈ ಟೂರ್ನಮೆಂಟನ್ನು ಮೊದಲ ಒಂದು ಪಂದ್ಯನ ಆಡ್ತಾ ಇದೆ ಮತ್ತು SP office ಜೊತೆ. ಇದರಲ್ಲಿ ನಾವು ಟಾಸ್ ವಿನ್ ಆಗಿದ್ದೀವಿ. ನಮ್ಮ ಟೀಮಿನ ತಂಡದ ನಾಯಕರಾಗಿ ಬಸವರಾಜ್ ಇದ್ದಾರೆ. 11 ಜನ ಒಂದು ಏನು ಸದಸ್ಯರು ಈಗ ಫೀಲ್ಡಿಗೆ ಇಳಿತಾ ಇದ್ದಾರೆ. ಅವರೆಲ್ಲ ಜಯಿಸಿ ಬರಲಿ ಅಂತೇಳಿ ಅವರೆಲ್ರಿಗೂ ಶುಭ ಹಾರೈಸ್ತೀನಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಇವತ್ತು ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಹಿನ್ನೆಲೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ತಂಡ ಇವತ್ತು ಕ್ರೀಡೆಯಲ್ಲಿ ಪಾಲ್ಗೊಳ್ತಾ ಇದೆ.
ಬಸವ ಬಸವ ಹೇಳ್ದೆ ಬ್ಯಾಟಿಂಗಾ?
ಪ್ರತಿ ವರ್ಷ ಕೂಡ ಈ ವಾರ್ಷಿಕ ಕ್ರೀಡಾಕೂಟದಲ್ಲಿ ಬೇರೆ ಬೇರೆ ತಂಡಗಳು ಭಾಗವಹಿಸ್ತವೆ. ಅದೇ ರೀತಿಯಾಗಿ ಮಾಧ್ಯಮ ತಂಡ ಕೂಡ ಭಾಗವಹಿಸ್ತಕ್ಕಂಥದ್ದು. ಈ ಸಾರಿ ಕಾರ್ಯನಿರತ ಪತ್ರಕರ್ತರ ಸಂಘದ ಏನು ಬಸವರಾಜ್ ಅವರು ಕ್ಯಾಪ್ಟನ್ ಇದ್ದಾರೆ, ಅವರ ನೇತೃತ್ವದಲ್ಲಿ ಈ ತಂಡ ಮುನ್ನಡೀತಾ ಇದೆ. ಹಂಗಾಗಿ ಈಗಾಗಲೇ ನಮ್ಮ ತಂಡದ ಸದಸ್ಯರು ಈಗಾಗಲೇ ಪ್ರಾಕ್ಟೀಸ್ ಎಲ್ಲ ಮಾಡಿ ಸಜ್ಜಾಗಿದ್ದಾರೆ. ಈ ತಂಡದಲ್ಲಿ ನಮ್ಮ ತಂಡ ಅಂದರೆ ಕಾರ್ಯನಿರತ ಪತ್ರಕರ್ತರ ಸಂಘದ ತಂಡ ಜಯಶೀಲರಾಗಲಿ ಅಂತೇಳಿ ನಾವು ಕೂಡ ಹಾರೈಸ್ತೇವೆ. Thank you.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.